ನಮಸ್ಕಾರ. ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರು ಜಗದೀಶ್ ಎಚ್ ಅಂತೇಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ಸಮಾಜ ಕಲ್ಯಾಣ ವ್ಯಾಪ್ತಿಯಲ್ಲಿ ಹಲವಾರು ಯೋಜನೆಗಳಿದ್ದು, ಅದರಲ್ಲಿ ಪರಿಶಿಷ್ಟ ಜಾತಿ ಸ್ಮಶಾನ ಅಭಿವೃದ್ಧಿ ಯೋಜನೆ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಮಳ್ಳೂರಲ್ಲಿ ಸುಮಾರು 2 ವರ್ಷಗಳಿಂದ ಅಭಿವೃದ್ಧಿಪಡಿಸಿದ್ದೀವಿ. ಈ ಸ್ಮಶಾನ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಮೊದಲಿಗೆ ಸ್ಮಶಾನವನ್ನು ಗುರುತಿಸ್ಬಿಟ್ಟು ನಂತರ ಅದನ್ನು ಕಾಂಪೌಂಡನ್ನು ನಿಗದಿಪಡಿಸ್ತೀವಿ. ಅದ್ರ ಜೊತೆಗೆ ಒಂದು ತಂಗುದಾಣ ಥರ ಶೆಡ್ ಥರ ಒಂದು ನಿರ್ಮಾಣ ಮಾಡ್ತೀವಿ. ಅದರಲ್ಲಿ ಜನ ಬಂದಾಗ ಶವ ಸಂಸ್ಕಾರಕ್ಕೆ ಬಂದ ವೇಳೆಯಲ್ಲಿ ಅಲ್ಲಿ ವಿಶ್ರಾಂತಿ ಪಡಿಬೋದು. ನಂತರ ಕೊಳವೆ ಬಾವಿನ ಕೊರೆಸಿ ನೀರಿನ ವ್ಯವಸ್ಥೆ ಮಾಡಿರ್ತೀವಿ. ಈ ಥರ ಶವ ಸಂಸ್ಕಾರ ವೇಳೆಯಲ್ಲಿ ಏನೇನು ಅವಶ್ಯಕತೆ ಇರ್ತವೋ ಅಂತ ಮೂಲಭೂತ ಅವಶ್ಯಕತೆಗಳನ್ನೆಲ್ಲ ಇಲ್ಲಿ ಸ್ಮಶಾನದಲ್ಲಿ ಅಭಿವೃದ್ಧಿಪಡಿಸಿ ಇದನ್ನು ನಾವು ಮಾದರಿ ಸ್ಮಶಾನ ಅಂತೇಳಿ ಕೂಡ ಪರಿಗಣಿಸಿದ್ವಿ. ಇಲ್ಲಿನ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ತುಂಬ ಅವಶ್ಯಕತೆ ಇತ್ತು. ಇವಾಗ ಇದನ್ನು ಉತ್ತಮವಾಗಿ ಜನ ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇಲಾಖೆಯ ಈ ಯೋಜನೆಗೆ ಗ್ರಾಮದ ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಉತ್ತಮ ಯೋಜನೆ ಆಗಿದೆ ಅಂತೇಳಿ ಈಗಾಗಲೇ ಗ್ರಾಮಸ್ಥರು ಹಲವಾರು ಬಾರಿ ನಮಗೆ ಸಂಪರ್ಕಿಸಿ ತಿಳಿಸಿದ್ದಾರೆ. ಇಂಥ ಯೋಜನೆಗಳನ್ನು ಇನ್ನೂ ಶಿಡ್ಲಘಟ್ಟ ತಾಲೂಕಿನ ಹಲವಾರು ಕಡೆ ಯೋಜಿಸಿ ಜನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸಮುದಾಯಕ್ಕೆ ಮೂಲಭೂತ ಅವಶ್ಯಕತೆಗಳನ್ನು ನಾವು ಈಡೇರಿಸೋದ್ರಲ್ಲಿ ಒಂದು ನಿಟ್ಟಿನಲ್ಲಿ ಯಶಸ್ಸನ್ನು ಕಾಣ್ಬೋದು.